ಕೋನಪ್ಪನ ಅಗ್ರಹಾರದ ಶ್ರೀಯಲ್ಲಮ್ಮ ದೇವಿಯ ರಥೋತ್ಸವ ಇಂದು ಬಹಳ ಅದ್ದೂರಿಯಾಗಿ ನಡೆಯಿತು, ಇಪ್ಪತ್ತೆರಡನೇ ವರ್ಷದ ವಾರ್ಷಿಕೋತ್ಸವದದ ಅಂಗವಾಗಿ ಹಾಗೂ ಎರಡನೇ ವರ್ಷದ ಬೃಹತ್ ರಥೋತ್ಸವ ಸಂಭ್ರಮವವು ಸಾವಿರಾರು ಭಕ್ತರುಗಳ ಸಂಗಮದೊದಿಗೆ ವೈಭವದಿಂದ ನಡೆಯಿತು, ಸುಮಾರು ತೊಂಬತ್ತು ಅಡಿಎತ್ತರದ ತೇರು ನಿರ್ಮಿಸಿದ್ದು ಈ ತೇರು ಎತ್ತುಗಳು, ಟ್ಯಾಕ್ಟರ್ ಹಾಗೂ ಜೆಸಿಬಿ ಸಹಾಯದಿಂದ ಗ್ರಾಮದ ರಥಬೀದಿಗಳಲ್ಲಿ ಸಂಚರಿಸಿ ದೇವಿ ಭಕ್ತಿಯ ಸಂಚಲನವನ್ನು ಉಂಟುಮಾಡಿತು, ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಮುಖಂಡರಾದ ಪ್ರಕಾಶ್, ಚಂದ್ರಣ್ಣ ಹಾಗೂ ನಾಗರಾಜಣ್ಣ ಇನ್ನೂ ಮುಂತಾದವರು ಹಾಗೂ ಯುವಕರು ಸೇರಿ ತಾಯಿ ಯಲ್ಲಮ್ಮ ಪಾದಕ್ಕೆ ಉದೋ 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 ಎಂಬುದಾಗಿ ಜಯಘೋಷ ಕೂಗುತ್ತ ತೇರಿಗೆ ಹಣ್ಣುಕಾಯಿ ಹೂ ಸಮರ್ಪಿಸಿ ಭಕ್ತಿಯನ್ನು ಮೆರೆದರು.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ. ಸುಳ್ಳಿನ ನಾದ ತಾಯಿ ನಿಂಗೆ ಲಾಲಿ ಹಾಡು, ಕೊಳ್ಳದ ತಾಯಿ ಜೀವಗಂಗೆ ಓ ಚಂಡಿ ಚಾಮುಂಡಿಗೆ. ಭರಮಣ್ಣ ಕಾಯೋ ಓ ಭವತಾರಿಣಿ, ಆ ತ್ರೈಲೋಕ್ಯ ಮಾತೆ, ಆ ತ್ರಿಕುಲಾಂಗಿನಿ. ಬಾ ಸಿಹಿಯಾಗಿ ಬಾರೆ ನೀ ಪ್ರತಿ ಹಣ್ಣಿಗೆ, ಬಾ ಸಿಂಧೂರವಾಗಿ ನೀ ಪ್ರತಿ ಹಣ್ಣಿಗೆ. ಜೋಗಿ ರೂಪಿಣಿಯೇ, ಜ್ಞಾನದ ತಾಯಿಯೇ, ಆದಿಯೇ ಅಂತ್ಯವೇ ಶ್ರೀ ರೇಣುಕಾ ದೇವಿಯೇ. ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಪರಶುರಾಮನ ತಾಯೇ ಓ ಪರಮೇಶ್ವರಿ, ಬಯಲು ಸೀಮೆಯ ಕಾಯೋ ಓ ಭಾಗೇಶ್ವರಿ. ಬಾ ವರವಾಗಿ ಬಾರೆ ನೀ ಪ್ರತಿ ಮುತ್ತಿಗೆ, ಬಾ ಗುರುವಾಗಿ ಬಾರೆ ನೀ ಸತಿ ಶಕ್ತಿಗೆ. ವೇದದ ರೂಪಿಣಿ, ನಾದ ಸಂಚಾರಿಣಿ, ರಾಗದ ವಾಹಿನಿ, ಈ ಭೂಮಿಯ ದಾಮಿನಿ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ.
ಈ ಯಲ್ಲಮ್ಮ ದೇವಿಯ ಇಪ್ಪತ್ತೆರಡನೇ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ಈ ಸಾರಿ ಆ, ಎರಡನೇ ಆ, ವರ್ಷದ ರಥೋತ್ಸವವನ್ನು ತೇರು ತೇರು ಕಟ್ಟಿ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ಎಲ್ಲರೂ ಒಬ್ರಿಗೊಬ್ರು ಸಹಕಾರದಿಂದ ತುಂಬ ಅದ್ದು ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇದೊಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳಿ ಹೇಳ್ಕೋಬಹುದು.
ಎಲ್ಲರಿಗೂ ದೇವಸ್ಥಾನದ ಕಡೆಯಿಂದ ಶುಭಾಶಯಗಳು.
ಶುಭಾಶಯಗಳು.
ಸರ್, ಇದು
ಹಾ?
ಸುಮಾರು ತೊಂಬತ್ತು ಅಡಿ ತೇರನ್ನು ಕಟ್ಟಿ ನಾವು ಎ- ನಾವು ಯಲ್ಲಮ್ಮ ದೇವಿಗೆ ಒಂದು ಸಣ್ಣ ರಥವನ್ನು ಸಹ ಎಳಿತೀವಿ. ಪ್ರತಿ ವರ್ಷ ಆ ತೇರನ್ನು ಎಳೆಯುತ್ತೀವಿ. ಇದನ್ನು ನಾವು ನಮ್ಮ ಹುಡುಗರ ಖುಷಿಗಾಗಿ, ಅದು ಯಾರೋ ಬಂದು ತೇರು ಕಟ್ಟು ಹೋಗ್ತಾರೆ, ನಮ್ಮ ಹುಡುಗರಿಗೆ ಖುಷಿ ಇಲ್ಲ. ಆದ್ದರಿಂದ ನಮ್ಮ ಹುಡುಗರೇ ಸೇರಿ ಒಂದು ತೇರನ್ನು ಕಟ್ಟಬೇಕು ಅಂತ ಒಂದು ಆ ಎಂಬತ್ತರಿಂದ ತೊಂಬತ್ತು ಅಡಿ ತೇರನ್ನು ಕಟ್ಟಿ ಇದು ಎರಡನೇ ಸಲ ನಾವು ಎಳೆಯುತ್ತಿದ್ದೇವೆ. ನಮ್ಮ ಹುಡುಗರಿಗೆ ಎಲ್ಲರಿಗೂ ಆಯಮ್ಮನ ಆಶೀರ್ವಾದ ಇರಲೆಂದು ನಾನು ಬೇಡಿಕೊಳ್ಳುತ್ತೇನೆ.
ಶುಭಾಶಯ ಶುಭಾಶಯ.